ಹಾಯ್ ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಮಾಮೂಲಿ ಫೈವ್ ಓ ಕ್ಲಾಕಿಗೆ ಎದ್ದೇಳ್ತೀನಿ. ಆದರೆ ಇವಾಗ ಸ್ಕೂಲ್ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಒಂದು six o'clock five forty ಫೈವ್ಗೆ ಎದ್ದೇಳ್ತೀನಿ. ಎದ್ರೆ ಒಂದು ಸ್ವಲ್ಪ ಎಲ್ಲ ನಿಧಾನಕ್ಕೆ ಮಾಡ್ಕೋಬೋದಲ್ವ, ಇಲ್ಲಾಂದರೆ ಬೇಗ ಬೇಗ ಮಾಡ್ಕೊತಿದ್ದೆ. ಸ್ಕೂಲ್ ಟೈಮಲ್ಲಿ ಆದರೆ ನಾನು ಕರೆಕ್ಟಾಗಿ ಫೈವ್ ಓ ಕ್ಲಾಕಿಗೆ ಎದ್ದೇಳೋದು. ಯಾಕಂದರೆ ಫೈವ್ ಟ್ವೆಂಟಿ ಇಲ್ಲಾಂದರೆ ಫೈವ್ ಓ ಕ್ಲಾಕ್ ಎದ್ದೇಳ್ತೀನಿ. ಎದ್ದಿದ ತಕ್ಷಣ ನನಗೆ ಎಕ್ಸಸೈಸ್ ಎಲ್ಲ ಮಾಡೋಕ್ಕೆ ಮುಕ್ಕಾಲು ಗಂಟೆ, ಇನ್ನು ಮತ್ತೆ ಸ್ವಲ್ಪ ಅದು ಇದು ಇರೋಷ್ಟಕ್ಕೆ ಕರೆಕ್ಟಾಗಿ ಆರು ಗಂಟೆ ಆಗಿಬಿಡುತ್ತೆ. ಆಮೇಲೆ ನಾನು ಎದ್ದು ಮತ್ತೆ ತಿಂಡಿ ಟಿಫನ್ ಎಲ್ಲ ಮಾಡ್ಕೊಂಡು ಕರೆಕ್ಟಾಗಿ ಏಳುವರೆ ಏಳು ಮುಕ್ಕಾಲು ಅವ್ರು ತಿನ್ನಿಸ್ಬಿಟ್ಟು ಕಳಿಸ್ಬೇಕಲ್ಲ, ಅದಕ್ಕೆ ನಾನು ಇನ್ನು ಒಂದು ಏಯ್ಟ್ ಡೇಸ್ ಇದೆ ಅಷ್ಟೇ. ಅದಕ್ಕೆ ನಾನು ಅಷ್ಟೊತ್ತಿಗೆ ಇದಾಗ್ಬಿಡ್ಬೇಕಂದ್ರೆ ಊರಿಂದ ಬಂದಿದ ತಕ್ಷಣವೇ ಎದ್ದೇಳಕ್ಕೆ ಟ್ರೈ ಮಾಡಿಕೊಂಡೆ. ಊರಲ್ಲಂತೂ ಎದ್ದೇಳೋದೇ ಇಲ್ಲ. ಒಂದ್ಸಲ ಅಮ್ಮ ಮನೇಲಿದ್ದಾಗ ಏಳು ಗಂಟೆ ಆರೂವರೆಗೆ ಎದ್ದೇಳ್ತಾ ಇದ್ದೆ. ಅದಕ್ಕೆ ಇಲ್ಲಿ ಅಭ್ಯಾಸ ಮಾಡ್ಕೊಳ್ಳೇಬೇಕು. ಇನ್ನು ಟಿಫನ್ ಎಲ್ಲ ಅಂದರೆ ಇದು ಬೇ ಇದು ಚಪಾತಿ ದೋಸೆ ಈ ಥರದ್ದೆಲ್ಲ ಆದರೆ ಬೇಕಾದ್ರೆ ಸ್ವಲ್ಪ ಪರವಾಗಿಲ್ಲ. ಇನ್ನು ಏನು ತರಕಾರಿ ಪಲಾವ್ ಎಲ್ಲ ಮಾಡ್ಕೊಂಡು ಉತ್ತರಿಸ್ಕೋಬೇಕು, ಎಲ್ಲ ಮಾಡ್ಕೋಬೇಕಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಸರಿ ಅಂದ್ಬಿಟ್ಟು ನಾನಿವಾಗ ನಾನಿವಾಗ ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆನೇ ಅದಕ್ಕೆ ಸರಿ ಫಸ್ಟ್ ನಾನಿವಾಗ ಬಿಸಿನೀರು ಆ ಕಡೆ ಇಟ್ಟಿದ್ದೀನಿ, ಕುಡಿಯೋಣ ಅಂದ್ಬಿಟ್ಟು ಇಟ್ಕೊಳ್ತಾ ಇದ್ದೆ. ಅದಕ್ಕೆ ಇವಾಗ ಚಪಾತಿ ಫಸ್ಟ್ ಕಲ್ಸ್ಕೊಂಬಿಡೋಣ ಅಂದ್ಬಿಟ್ಟು ಕಲ್ಸ್ಕೊತಾ ಇದ್ದೆ. ಚಪಾತಿ ಮಾಡಿಬಿಟ್ಟು ಹೆಸ್ರು ಕಾಳು ಗೊಜ್ಜು ಮಾಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರಾತ್ರಿನೇ ಹೆಸ್ರು ಕಾಳು ನೆನೆ ಹಾಕ್ಕೊಂಡಿದ್ದೆ. ಅದು ಏನು ಗೊತ್ತಾ, ಅನ್ಕೋಬೇಕಾಗಿ ಜ್ಞಾಪಿಸ್ಕೊಂಡೆ. ಏನಂದರೆ ಅವಾಗಿಗೆ ಅವಾಗಲೇ ಹೆಸ್ರು ಕಾಳು ಹಾಕಿ ಮಾಡಿದ್ರೆ ಕೂಗಿದ್ರೂ ಅದು ಟೊಮೊಟೊ ಎಲ್ಲ ಹುಳಿ ಅಂಶ ಅಲ್ವಾ, ಹುಳಿ ಅಂಶದಲ್ಲಿ ಯಾವತ್ತು ಏನೇ ಆದರೂ ಅಷ್ಟೇ ಬೇಗ ಬೇಯೋದಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ರಾತ್ರಿನೇ ಸ್ವಲ್ಪ ಹೆಸ್ರು ಕಾಳನ್ನ ನೆನೆ ಹಾಕ್ಕೊಂಡೆ. ನೆನೆ ಹಾಕ್ಕೊಂಬಿಟ್ಟು ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಆಗುತ್ತೆ ಅಂದ್ಕೊಂಡೆ. ಅದಕ್ಕೆ ಚಪಾತಿ ಹಿಟ್ಟು ಫಸ್ಟ್ ಕಲಸಿಟ್ಬಿಡ್ತೀನಿ. ನಾನು ಎಕ್ಸಸೈಸ್ ಎಲ್ಲ ಮಾಡೋಷ್ಟೊತ್ತಿಗೆ ಸ್ವಲ್ಪ ನೆನ್ಕೊಂಡಿರುತ್ತೆ. ಅದು ನೆಂದಾಗೆ ಒಂಥರ ಚೆನ್ನಾಗಿ ಉಬ್ಬು ಬರುತ್ತೆ, ಇಲ್ಲಾಂದರೆ ಉಬ್ಬೋದೇ ಇಲ್ಲ. ನಾನು ಎಷ್ಟು ಸಲ ಟ್ರೈ ಮಾಡಿದ್ದೀನಿ ಗೊತ್ತಾ. ಚಪಾತಿ ಹಿಟ್ಟು ನೀವು ಎರಡು ಅವರ್ ಆಗಲಿ, ನೀವು ಬೇಗ ಒನ್ ಅವರ್ ಆಗಲಿ ಎರಡು ಅವರ್ ಕಲಸಿಕ್ಕಿ ಅದು ಮಾಡೋಕ್ಕೋದ್ರೆ ಚಪಾತಿ ಬರೋದೇ ಇಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಮುಂಚೆನೇ ಕಲಿಸ್ಬಿಡ, ನಾನು ಮಾಡೋಷ್ಟೊತ್ತಿಗೆ ಎಂಟೂವರೆ ಎಂಟು ಗಂಟೆ ಆಗುತ್ತಲ್ಲ, ಕರೆಕ್ಟಾಗಿ ಕ್ಲೀನಾಗೆ ಇದಾಗುತ್ತೆ ಅಂದ್ಕೊಬಿಟ್ಟು ಚೆನ್ನಾಗೇ ಬರುತ್ತೆ ಚಪಾತಿ ಅಂದ್ಕೊಂಡು ಇವಾಗ ಕಲಸಿಟ್ಬಿಟ್ಟಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಮಾಮೂಲಿ ಎಣ್ಣೆ ಹಾಕಿ ಕಲಿಸ್ತೀನಿ. ಒಬ್ರೊಬ್ರು ಮೈದಾ ಮತ್ತು ಚಪಾತಿ ಹಿಟ್ಟು ಎರಡು ಹಾಕಿ ಕಲಿಸ್ತಾರೆ, ಒಬ್ರೊಬ್ರು ಸಾಫ್ಟ್ ಬರಬೇಕು. ನಾನು ಮಾತ್ರ ಆಶೀರ್ವಾದ ಬಿಟ್ಟರೆ ಇನ್ಯಾವುದು ಯೂಸ್ ಮಾಡಲ್ಲ. ನಾನು ಬರೀ ಏನಪ್ಪ ಗೋಧಿ ತೊಗೊಂಡು ಮಾಡಿಸ್ಕೋಬೇಕು ಅಂದ್ಕೊತೀನಿ. ಎಲ್ಲಿ ಈ ಮಕ್ಳು ಹಿಡ್ಕೊಂಡು ನಾನು ತೊಗೊಂಡು ಮಾಡಿಸ್ಕೊಳೋದಕ್ಕಿಂತ ಅದಕ್ಕೆ ಪ್ಯಾಕೆಟ್ ತೊಗೊಂಡ್ರೆ ಆಗುತ್ತೆ ಬಿಡು ಅಂದ್ಕೊಂಡೆ. ಸರಿ ಇವಾಗ ಬಿಸಿನೀರೆಲ್ಲ ಕಾಯಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಕುಡಿದೆ. ನನಗೂ ಮೈ ಒಂಥರ ಬಿಸಿ ಇದ್ರೇ ಚೆಂದ ಅಂತ, ಸುಡ ಸುಡ ನೀರು ಕುಡಿದ್ರೆ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಯಾವತ್ತಷ್ಟು ಎದ್ದಿದ ತಕ್ಷಣವೇ ನಾವು ಬಿಸಿನೀರು ಕುಡಿದ್ಬಿಟ್ಟು ಒಂದು ಸ್ವಲ್ಪ ನಮಗೋಸ್ಕರ ಒಂದು ಎರಡು ನಿಮಿಷ ಕುತ್ಕೋಬೇಕು. ಆಮೇಲೆ ಫೋನ್ ಏನೋ ನೋಡ್ಬೇಕು. ಎದ್ದಿದ ತಕ್ಷಣ ಫೋನ್ ಹಿಡ್ಕೊಂಡು ಕುತ್ಕೊಬಿಡ್ಬಾರ್ದು, ಅದು ಮೈಂಡ್ ಒಂಥರ ಇದಾದಂಗೆ ಆಗ್ಬಿಡುತ್ತೆ. ನಾನು ಎದ್ದಿದ ತಕ್ಷಣ ದೇವ್ರ ಮುಖ ನೋಡಿ ಆಮೇಲೆ ನೀರು ಕಾಯಿಸ್ಕೊಂಡು ಕುಡ್ದು ಒಂದು ಸ್ವಲ್ಪ ಹೊತ್ತು, ಆಮೇಲೆ ಸ್ವಲ್ಪ ಹೊತ್ತು ಫೋನ್ ನೋಡಿಬಿಟ್ಟು ಆಮೇಲೆ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊತೀನಿ. ಏನಾದರೂ ಇರುತ್ತೆ ಸ್ಕೂಲ್ದು ಅದು ಇದು ಅಂದ್ಬಿಟ್ಟು ನೋಡ್ಕೊತೀನಿ ಅಷ್ಟೇ. ಏನಾದ್ರು ವ್ಯೂಸ್ ಆಗಿದೆಯಾ, ಲೈಕ್ ಬಂದಿದೆಯಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇನಂತ ನಿನ್ನ ನಂದಿದೆ ಇದೇ ಯೋಚನೆ ಯಾವಾಗಲೂ. ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಎಷ್ಟು ಆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೆಲ್ಲ ವಾಪಸ್ ಮತ್ತೆ ಇದಾಗ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಇರಲಿ ಬಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಆಗೋರು ಆಗ್ತಾ ಇರ್ತಾರೆ, ಇಷ್ಟ ಇಲ್ದವರು ಅನ್ಸಬ್ಸ್ಕ್ರೈ ಅನ್ಸಬ್ಸ್ಕ್ರೈಬ್ ಆಗ್ತಾರೆ ಬಿಡು ಅಂತ ಅಂದ್ಕೊಂಡೆ. ಸರಿ ಬಿಡು ಅಂತ ಅಂದ್ಕೊಂಡು ಇವಾಗ ಸರಿ ಅಂದ್ಬಿಟ್ಟು ಎಕ್ಸಸೈಸ್ ಎಲ್ಲ ಮಾಡಿಕೊಂಡೆ. ಮಾಮೂಲಿ ನಾನು ಇದೇ ರುಟೀನ್, ನಾನು ಒಂದೇ ಥರ ಎಕ್ಸಸೈಸ್ ಮಾಡ್ತೀನಿ, ಬೇರೆ ಥರದ್ದೆಲ್ಲ ಮಾಡೋಕ್ಕೋಗಲ್ಲ. ಎಲ್ಲ ಮಿಕ್ಸ್, ಸ್ವಲ್ಪ ಎಕ್ಸಸೈಸು ಸ್ವಲ್ಪ ಮನ್ಕೊಂಡು ಮಾಡೋದು, ಸ್ವಲ್ಪ ಕುತ್ಕೊಂಡು ಮಾಡೋದು, ಒಂದು ಸ್ವಲ್ಪ ಯೋಗ ಥರದ್ದು ಮಾಡೋದು, ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡ್ತೀನಿ. ಸರಿ, ಎಲ್ಲ ಆಯಿತು. ಇವಾಗ ನಾನಿವಾಗ ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಕುಯ್ಕೊಂಡು ಹೆಸ್ರು ಕಾಳು ನೆನೆ ಹಾಕ್ಕೊಂಡಿದ್ನಲ್ಲ, ಹೆಸ್ರು ಕಾಳು ಗ್ರೇವಿ ಥರ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಹೆಸ್ರು ಕಾಳು ಸಾಂಬಾರು ಚೆನ್ನಾಗಿರುತ್ತೆ ಗಟ್ಟಿಗೆ ಮಾಡಿಕೊಂಡ್ರೆ. ನಾನು ಹೆಸ್ರು ಕಾಳು ಗ್ರೇವಿ ಥರ ಮಾಡ್ಕೊಳೋಣ, ಚಪಾತಿಗಾದರೂ ಪರವಾಗಿಲ್ಲ. ನೀವೇನಾದರೂ ಅಕಸ್ಮಾತ್ ತಿಳಿ ಸಾರು ಏನಾರು ಮಾಡಿದ್ರೆ ಈ ಥರ ಸಾ ಕಾಳು ಮಾಡಿಕೊಂಡ್ರು ಸೈಡಿಗೆ ಚೆನ್ನಾಗಿರುತ್ತೆ. ಇದ್ರೊಳಗೆ ಬೇಕಾದ್ರೆ ನಾವು ಒಂಚೂರು ಗೊಜ್ಜು ಥರ ಇದ್ರೂ ಅನ್ನ ತುಪ್ಪ ಹಾಕೊಂಡು ತಿನ್ಬಿಡ್ಬೋದು, ಎಷ್ಟು ಚೆನ್ನಾಗಿರುತ್ತೆ. ನಾನು ಸರಿ ಇವಾಗ ಒಂದು ಪ್ಯಾನ್ ತೊಗೊಳ್ಳಿ, ಪ್ಯಾನಿಗೆ ನೀವು ಎಣ್ಣೆ ಹಾಕ್ಕೊಳ್ಳಿ, ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಅಷ್ಟೊಂದು ಅಂದರೆ ನಾನು ಸ್ಪೂನಲ್ಲಿ ಚಿಕ್ಕ ಸ್ಪೂನೇ, ದೊಡ್ಡ ಸ್ಪೂನ್ ಅಂತ ಅಲ್ಲ, ಒಂದು ನಾಲ್ಕೈದು ಸ್ಪೂನ್ ಚಿಕ್ಕದ್ರಲ್ಲಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂಚೂರು ಹಾಕ್ಕೊಳ್ಳಿ, ಕರಿಬೇವು, ಇನ್ನೇನು ಸಾಸಿವೆ ಎಲ್ಲ ಹಾಕ್ಕೊಂಡ್ರೆ ನನಗೆ ಇಷ್ಟ ಆಗೋದಿಲ್ಲ, ಕರಿಬೇವು ಒಂದು ಹಾಕ್ಕೊತೀನಿ. ಈರುಳ್ಳಿ ಟೊಮೊಟೊ ಸಣ್ಣ ಕುದುರಿಸ್ಕೊಂಡಿದ್ದೀನಿ ಚೆನ್ನಾಗೆ. ಸಣ್ಣ ಕುದುರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ದಪ್ಪ ದಪ್ಪಗಿದ್ರೆ ಬೇಗ ಬೇಯೋದು ಇಲ್ಲ ಅಂತ ಅದಕ್ಕೆ ಹೆಸ್ರು ಕಾಳನ್ನ ರಾತ್ರಿ ನೆನೆ ಹಾಕಿದ್ನಲ್ಲ, ಫುಲ್ಲು ನೋಡಿ ಎಷ್ಟು ಚೆನ್ನಾಗಿ ದಪ್ಪ ದಪ್ಪಗೆ ಎನ್ಕೊಂಡಿರುತ್ತೆ. ಇಲ್ಲಾಂದರೆ ಕಾಳು ಕಾಳು ಥರ ಇದ್ದರೆ ಅದು ನಾಲ್ಕೈದು ವಿಸಿಲ್ ಕುಗ್ಸಿದ್ರು ಅದು ಕೂಗೇ ಇರೋದಿಲ್ಲ. ಒಂದೊಂದ್ಸಲಿ ಹುಳಿ ಇರೋದ್ರಿಂದ ನಾನು ಹೇಳಿದ್ದೀನಲ್ಲ, ಹುಳಿ ಇದ್ದರೆ ಬೇಗ ಕೂಗೋದಿಲ್ಲ. ಸರಿ, ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಫುಲ್ಲು ಸಾಫ್ಟ್ ಆದಮೇಲೆ ನಾನು ಹೆಸ್ರು ಕಾಳನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡೆ ಎಣ್ಣೆ ಒಳಗೆ. ಅದೆಲ್ಲ ಮಿಕ್ಸ್ ಆದಮೇಲೆ ನಾವು ಎಷ್ಟು ಬೇಕಷ್ಟು ಧನಿಯಾ ಪೌಡ್ರು, ಚಿಲ್ಲಿ ಪೌಡರು ಮಿಕ್ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಂಡು ನೀರು ನೋಡ್ಕೋಬೇಕು. ನೀರು ಎಷ್ಟು ಬೇಕು ನಾವು ಅಷ್ಟು ಹಾಕೋಬೇಕು. ಅಂದರೆ ಕಾಳು ಕೂಗಿದಾಗ ಸ್ವಲ್ಪ ಇದಾಗುತ್ತಲ್ವ, ಒಂಥರ ಗ್ರೇವಿ ಥರ ಆಗುತ್ತೆ. ಅದಕ್ಕೆ ನಾನು ನೋಡಿಬಿಟ್ಟು ಚಿಕ್ಕದ್ರೊಂದೇ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಕುದಿಬೇಕಾದ್ರೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿಬಿಟ್ಟು ನೀವು ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ, ಬೇಕು ಅಂದರೆ ಬೇಕಾದ್ರೆ ಹಾಕ್ಕೋಬೋದು. ನಾನೊಂದು ಮೂರು ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂದ್ಕೊಂಡು ಒಂದು ನಾಲ್ಕು ವಿಸಿಲ್ ಫುಲ್ ಬೆಂದೋದ್ರೆ ಏನು ತಲೆನೋವೇ ಇರಲ್ಲ, ಚಪಾತಿಗಲ್ವ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಇದು ದೋಸೆಗೂ ಚೆನ್ನಾಗಿರುತ್ತೆ, ಒಂಥರ ಅಕ್ಕಿ ದೋಸೆ ಮಾಡ್ತಾರಲ್ಲ ಅದಕ್ಕೂ ಚೆನ್ನಾಗಿರುತ್ತೆ. ಒಬ್ರೊಬ್ರು ಇಷ್ಟಪಡ್ತಾರೆ, ಒಬ್ರೊಬ್ರು ಇಷ್ಟಪಡಲ್ಲ. ನನಗೆ ಮಾತ್ರ ಯಾವ್ದಿದ್ರೂ ಅಷ್ಟೇ ಓಕೆ. ನನಗೆ ಬೇಕಾದ್ರೆ ಚಪಾತಿ ಹಂಗೇನೆ ಬೇಕಾದ್ರೆ ಬಿಸಿನ ತುಪ್ಪ ಹಾಕೊಂಡು ಸವರ್ಕೊಂಡು ತಿನ್ಕೊಬಿಡ್ತೀನಿ. ಚಟ್ನಿ ಪುಡಿ ಹಾಕೊಂಡ್ರೂ ಚೆನ್ನಾಗಿರುತ್ತೆ. ತುಪ್ಪ ಅದು ಚಪಾತಿ ಮೇಲೆ ಚಟ್ನಿ ಪುಡಿ ತುಪ್ಪ ಹಾಕೊಂಡು ಸವರ್ಕೊಂಡು ರೋಲ್ ಮಾಡ್ಬಿಟ್ಟು ಮಕ್ಳಿಗೆ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಎಲ್ಲದನ್ನ ಅಭ್ಯಾಸ ಮಾಡಿಸ್ಬೇಕು ಮಕ್ಕಳಿಗೆ. ನಾ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತಂದರೆ ಅದೇ ರೂಢಿ ಆಗೋಗ್ಬಿಡ್ತಾರೆ. ಚೆನ್ನಾಗಿರುತ್ತೆ ಅಂತ ನೈಸ್ ಮಾಡಿ ಮಕ್ಕಳಿಗೆ ಯಾವತ್ತೂ ಅಷ್ಟೇ ನಾವು ಹೊಗಳ್ಬೇಕು. ಅದು ತಿಂದರೆ ಚೆನ್ನಾಗಿ ಆಗ್ತಾರೆ, ಇದು ತಿಂತೀಯ ಅಪ್ಪು, ನನ್ನ ಮಗ ಎಷ್ಟು ಚೆನ್ನಾಗಿ ತಿಂತಾರೆ, ನನ್ನ ಮಗಳು ಎಷ್ಟು ಚೆನ್ನಾಗಿ ತಿಂತಾರೆ. ಈ ಥರ ಮಕ್ಳಿಗೆ ಯಾವತ್ತೇ ಆದರೂ ಅಷ್ಟೇ ನಾವು ಮೊ ಇದು ಮಾಡಬೇಕು, ಸಪೋರ್ಟ್ ಮಾಡಬೇಕು. ಸರಿ ತಿಂತೀಯ ನೀನು ಅಂತ. ನನ್ನ ಮಗ ಅದು ತಿನ್ನಲ್ಲ, ಮಗಳು ತಿನ್ನಲ್ಲ ಅಂದರೆ ಅದು ತಿಂದಂಗೆ ಅಭ್ಯಾಸ ಆಗೋಗ್ಬಿಡುತ್ತೆ. ನಾನು ಸರಿ ಎಲ್ಲದನ್ನು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಪ್ಪ ನನ್ನ ಮಕ್ಳಿಗೆ. ಆದರೆ ಸ್ವಲ್ಪ ತರಕಾರಿ ತಿನ್ನೋದು ಇದು ಮಾಡ್ತಾರೆ, ಅವರಾಗೆ ಅವ್ರು ತರಕಾರಿ ತಿನ್ನಲ್ಲ ಅಷ್ಟು ನಾನಾಗಿ ತಿನ್ನಿಸ್ಬಿಡ್ತೀನಿ ಮಾತ್ರ ತರಕಾರಿನ. ಸರಿ ಇವಾಗ ಚಪಾತಿ ಮಾಡಿದೆ, ಚಪಾತಿ ಮಾಡಿಬಿಟ್ಟು ನಮ್ಮ ಮನೆಯವರಿಗೆ ಕೊಟ್ಟೆ, ಅವ್ರು ತಿಂದ್ಬಿಟ್ಟು ಹೋದರು. ನಾನು ಸರಿ ಅಂದ್ಬಿಟ್ಟು ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡೆ. ಮಕ್ಕಳು ಎದ್ದಿರಲಿಲ್ಲ, ಅವ್ರು ಎದ್ದಾಗ ಬೇಕಾದ್ರೆ ಚಪಾತಿ ಮಾಡ್ಕೊಳೋಣ ಅಂದ್ಕೊಂಬಿಟ್ಟು ನಾನು ಇವಾಗೆಲ್ಲ ದೇವ್ರ ಮನೆಯೆಲ್ಲ ಸ್ನಾನ ಮಾಡ್ಕೊಂಬಂದೆ. ಇವತ್ತು ನಿನ್ನೆ ನಾನ್ ವೆಜ್ ಮಾಡಿದ್ದೆ, ಅದಕ್ಕೇ ಸ್ನಾ ಇದು ದೇವ್ರ ಮನೆಯೆಲ್ಲ ಮತ್ತೆ ಪೂಜೆ ಮಾಡಬೇಕಲ್ಲ ಗುರುವಾರ ದಿನ, ಅದಕ್ಕೆ ಸ್ನಾನನೂ ಮಾಡ್ಕೊಂಬಂದೆ, ತಲೆಗೆ ಎಣ್ಣೆ ಹಚ್ಕೊಂಡು. ಸರಿ ಅಂದ್ಬಿಟ್ಟು ಇವಾಗ ಎಲ್ಲದನ್ನು ಹೂವು ಎಲ್ಲ ಇತ್ತು. ನಾನು ಮಂಗಳವಾರ ಎಲ್ಲ ಊರಿಂದ ಇದರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ ಅವತ್ತು, ಅವತ್ತು ಸ್ವಲ್ಪ ಹಂಗೆ ಹೂವು ನನಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಹೂವು ಎಲ್ಲ ಮುಡ್ಸ್ಕೊಂಡು ಮಾಮೂಲಿ ಅಷ್ಟೇ, ಏನಿಲ್ಲ. ಅದು ಹಳೆ ಹೂವನ್ನೆಲ್ಲ ತೊಗೊಂಡು ಕವರಲ್ಲಿ ಡಸ್ಟ್ಬಿನಿಗೆ ಹಾಕ್ತೀನಿ. ಇನ್ನು ಚೇ ಹೊಸ ಹೂವನ್ನೆಲ್ಲ ಮುಡಿಸಿ ದೀಪ ಹಚ್ತೀನಿ ಅಷ್ಟೇ.
ಪೂಜೆ ಮಾಡೆಲ್ಲ ಆಯಿತು, ಕೆಲಸನೂ ಆಯಿತು. ನೋಡಿ, ಬಟ್ಟೆ ಎಲ್ಲ ಇದೆ, ಒಂಚೂರು ಮರ್ಚಿಕ್ಬೇಕು. ಇವಾಗ ಒಂಚೂರು ಅಡುಗೆನೂ ಮಾಡಬೇಕು. ಅದಕ್ಕೆ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಒಂಚೂರು ಸಾಂಬಾರು ಮಾಡಬೇಕು. ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಯಿತು ಗೊತ್ತಾ? ಮನೆಯೆಲ್ಲ ಒರೆಸಿ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಿನ್ನೆ ನಾನ್ ವೆಜ್ ಮಾಡಿಬಿಟ್ಟಿದ್ವಲ್ಲ, ಅದಕ್ಕೇ ತಲೆಗೆ ಸ್ನಾನ ಮಾಡೇ ಇದು ಏನಪ್ಪ ಪೂಜೆ ಮಾಡಬೇಕು. ಅದಕ್ಕೆ ಇವತ್ತು ಗುರುವಾರದಿಂದ ಅದಕ್ಕೇ ತಲೆಗೆಲ್ಲ ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿದೆ. ಇನ್ನು ಫುಲ್ಲು ಫುಲ್ಲು ಕ್ಲೀನ್ ಮಾಡಿದೆ, ವಾಶ್ರೂಮ್ ಎಲ್ಲ ತೊಳೆದು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ. ಸೊ ಬಟ್ಟೆನ ಇದು ಫೋಲ್ಡ್ ಮಾಡಿಡಬೇಕು, ಆಮೇಲೆ ಬಟ್ಟೆನೂ ಒಣಗಾಕಬೇಕು. ನೋಡಿ, ಒಂಚೂರು ಇವೆಲ್ಲ ಒಣಗಲಿ. ಒಣಗಿದ್ಮೇಲೆ ಇನ್ನೂ ಸ್ವಲ್ಪ ಇದೆ ವಾಷಿಂಗ್ ಮಿಷಿನಲ್ಲಿ, ಅವನು ಒಣಗಾಕಬೇಕು. ಬಿಸಿಲೇ ಇಲ್ಲ, ಇಲ್ಲ ಅಂದರೆ ಒಣಗೋಗ್ಬಿಟ್ಟಿತ್ತು ಬಿಸಿಲಿದ್ದಿದ್ರೆ. ಕಾಳೆಲ್ಲ ಬಾಕ್ಸಿಗಳಿಗೆ ಹಾಕಬೇಕು, ಸ್ಟೋರ್ ಮಾಡಬೇಕು. ಹಾಕೋಣ ಅಂದ್ಕೊಂಡು ಎಲ್ಲ ನೋಡಿ ಖಾಲಿ ಹಂಗೆ ಇಟ್ಬಿಟ್ಟಿದ್ದೀನಿ. ಈ ಸ ಧನಿಯಾ ಪೌಡ್ರ್ ಮಾತ್ರ ಹಾಕಿಟ್ಕೊಂಡಿದ್ದೀನಿ ಅಷ್ಟೇ, ಇನ್ನೆಲ್ಲ ಸ್ಟೋರ್ ಮಾಡಬೇಕು, ಹಂಗೆ ಇಟ್ಟಿದ್ದೀನಿ. ಅವೆಲ್ಲ ಹಾಕೋ ಅದು ಹಾಕೋಕ್ಕೆ ಒಂದು ಸ್ವಲ್ಪ ದಿ ಒಂದು ಸ್ವಲ್ಪ ಟೈಮ್ ಬೇಕು ಅಂದ್ಬಿಟ್ಟು ಅದನ್ನು ಹಾಕೋಕ್ಕೆ ಹೋಗಿಲ್ಲ. ಇವಾಗ ಏನಾರು ಬೇಗ ಬೇಗ ಪಟ ಪಟ ಒಂಚೂರು ಅಡುಗೆ ಮಾಡಿಬಿಡ್ತೀನಿ. ಏನು ಮಾಡೋಣ ಅಂತ ಯೋಚನೆ ಮಾಡ್ತೀನಿ. ಸ್ವಲ್ಪ ಸುಸ್ತಾಯ್ತಲ್ಲ, ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡುತ್ತೆ. ಮನೆ ಕೆಲಸ ಅಂದ್ರೇ ಅಷ್ಟೇ ಅಲ್ವಾ. ಸರಿ, ನಮ್ಮ ಮನೆಯವರು ಊಟಕ್ಕೆ ಬರೋದಿಲ್ಲ ಅಂತ ಅಂದರು. ನಾನು ಸಾಂಬಾರು ಏನು ಮಾಡೋಣ ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ದೆ. ಅದಕ್ಕೆ ರಾತ್ರಿ ನೈಟ್ ಬೇಕಾದ್ರೆ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇವಾಗ ಚಪಾತಿನೇ ಇತ್ತಲ್ಲ, ಹಂಗೆ ಸ್ವಲ್ಪ ಹಿಟ್ಟು ಹಂಗೆ ಇಟ್ಟಿದ್ದೆ, ಚಪಾತಿ ಮಾಡ್ಕೊಂಡು ಹೆಸ್ರುಕಾಳು ಗೊಜ್ಜುನೂ ಹಂಗೆ ಇತ್ತು, ಅವ್ರಿಗೂ ತಿನ್ನಿಸ್ಕೊಂಡು ನಾನು ತಿನ್ನಿಸ್ಕೊಂಡು ಹೊರಗಡೆ ಹೋಗ್ತಾಯಿದ್ದೆ. ಸ್ವಲ್ಪ ಅಲ್ಲಿ ಅಷ್ಟೇ ಏನಾದ್ರು ತೊಗೊಳ್ಬೇಕಾಗಿತ್ತು. ನನ್ನ ಮಗಳನ್ನ ಆಟ ಆಡ್ತೀನಿ ಮಮ್ಮಿ ಅಲ್ಲಿ ಶ್ರೇಯನ್ ಜೊತೆಗೆ ಅಂತಂದರೆ ಅವ್ರ ಫ್ರೆಂಡ್ ಇದ್ದಾಳೆ ಒಬ್ಬಳು, ಅಕ್ಕ ಅವ್ರ ಜೊತೆಗೆ ಆಟ ಆಡ್ತಾಳ್ಬಿಟ್ಟು ಸ್ವಲ್ಪ ಹೊತ್ತು ನಾನು ಅಲ್ಲಿ ಅಂಗಡೀಲಿ ಏನೇನೋ ತಗೋಬೇಕು. ಮತ್ತು ಮೊಬೈಲ್ ಕವರು ಅಷ್ಟೇ, ಅದು ಹೋಗ್ಬಿಟ್ಟಿದೆ, ಮುಂದೆ ಸ್ಕ್ರೀನ್ ಗಾರ್ಡು ಹೋಗಿದೆ, ಹಿಂದೆ ಕವರು ತಗೋಬೇಕು. ಹೊಸ ತಗೊಳಂತ ಅನ್ಕೊಂಡು ಅಂದ್ಕೊಂಡು ತಗೊಳಕ್ಕೆ ಆಗಿರಲಿಲ್ಲ. ಸರಿ ಇವಾಗ ನಮ್ಮ ಮನೇಲಿ ಸರಿ ಕೊಟ್ಟರು, ನೀನು ಹೋಗಿ ಹಾಕ್ಸ್ಕೊಬಿಟ್ಟು ತೊಗೊಂಬಿಟ್ಟು ಬಾ, ಸ್ವಲ್ಪ ತಲೆ ಆಟ ಆಡಿಸ್ಕೊಂಡು ಕರ್ಕೊಬಾ ಅಂತ ಅಂದರು. ಇವಾಗ ನಡ್ಕೊಂಡು ನನ್ನ ಮಕ್ಕಳು ನಾನು ಎಲ್ಲರೂ ಹೋಗ್ತಾ ಇದ್ದೀವಿ.
ಇದು ಅದೇ ಮಗಿರನಾ ಬಿ ಬಿ ಕೋಚಿಂಗ್ ಸೆಂಟರ್ ಅದು. ಅಟ್ಟೆ ಹೋಗೇನು ಇದು ಎಟಕ್ಸತ್ ನನಗೆ.
ನಡ್ಕೊಂಡು ಹೋದ್ರೇ ಒಂಥರ ಖುಷಿ ಅನಿಸುತ್ತೆ. ಬೈಕಲ್ಲಿ ಹೋಗೋದೆಲ್ಲ ನನಗೆ ಅಷ್ಟಾಗಿ ಇಷ್ಟ ಅನಿಸಲ್ಲ. ಹತ್ತಿರ ಇರೋದೆಲ್ಲ ಬೇಕಾದ್ರೆ ನಾನು ನಡ್ಕೊಂಡು ಹೋಗ್ತೀನಿ, ಇನ್ನು ದೂರ ಇದ್ದರೆ ಮಾತ್ರ ಬೈಕಲ್ಲಿ ಹೋಗ್ತೀನಿ. ಸರಿ ಅಂದ್ಬಿಟ್ಟು ಫುಲ್ಲು ಬಿಸಿಲು ಬೇರೆ ಆಯಿತು, ಐಸ್ ಕ್ರೀಮ್ ತಿಂತೀವಿ ಅಂತ ಅಂದರು. Ice cream, cone ice cream ನನಗೂ ನನಗೂ ತಿನ್ನಬೇಕು ಅಂತ ಅನಿಸ್ತಾ ಐತೆ. ಎಲ್ಲ ಕುತ್ಕೊಂಡು ನನ್ನ ಮಗ ಮ್ಯಾಂಗೋ ತೊಗೊಂಡೆ, ನಾನು ಒಂದು ಪಿಸ್ತಾ ತೊಗೊಂಡೆ, ಅವರೆಲ್ಲ ಚಾಕ್ಲೇಟ್ ಫ್ಲೇವರ್ ತೊಗೊಂಡ್ರು. ಸರಿ ಅಂದ್ಬಿಟ್ಟು ಇವಾಗ ಅಲ್ಲಿ ಆಟ ಆಡ್ತಾಯಿದ್ರು. ಸರಿ ನಾನು ಹೋಗಿ ಕವರ್ ಹಾಕ್ಸ್ಕೊಂಬರ್ತೀನಿ, ಮೊಬೈಲ್ ಕವರ್ ಅಂದ್ಬಿಟ್ಟು ನನ್ನ ಮಗಳ ಹತ್ರ ಹೇಳ್ತಾ ಇದ್ದೆ. ಅವಳು ಜೋಬಲ್ಲಿ ಇಟ್ಕೊಂಡಿದ್ದು ದುಡ್ಡು, ಅದಕ್ಕೆ ಕೊಡು ಅಂದ್ಬಿಟ್ಟು ಇಸ್ಕೊಂಡು ಹೋಗ್ತಾ ಇದ್ದೀನಿ. ಕೊಟ್ಟೆ ಎಲ್ಲ ಕೊಟ್ಟೆ, ಎಲ್ಲ ಇಟ್ಟಿ ಎಲ್ಲ ಇದ್ರೊಳಗೆ ಇಟ್ಟಿದ್ಯಾ ಬಂಗಾರಿ? ಹಾಂ ಸರಿ. ಇಲ್ಲೇ ಅಷ್ಟೊಂದೇನು ದೂರ ಏನೂ ಇಲ್ಲ, ನಮ್ಮ ಮನೆಯಿಂದ ಸ್ವಲ್ಪ ದೂರ ನಡ್ಕೊಂಡೇ ಹೋಗ್ಬೋದು, ಏನೋ ದೂರ ಅಂತ ಏನು ಅನ್ಸೋದಿಲ್ಲ. ಸರಿ ಅಂದ್ಬಿಟ್ಟು ಬಂದೆ. ಇಲ್ಲೇ ಹೋಸತಿನೂ ಅಷ್ಟೇ ಇಲ್ಲೇ ಹಾಕ್ಸ್ಕೊಂಡಿದ್ದೆ, ಅದಕ್ಕೇ ಕಮ್ಮಿಗೆ ಹಾಕ್ಕೊಡ್ತಾರೆ ಅಂದ್ಬಿಟ್ಟು ನಾನಿವಾಗ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಂಡು ಮತ್ತು ಹಿಂದ್ಗಡೆ ಕವರ್ ಬೇಕು, ಪೌಚ್ ಥರ ಇರುತ್ತೆ ಆ ಥರದ್ದು. ನಾನು ಅದು ನೋಡಿದೆ, ಅವ್ರು ಹೇಳ್ತಾಯಿದ್ರು ಚೆನ್ನಾಗಿರೋ ಪೌಚ್ ಆದರೆ ಅದು ಮುಂದೆ ಟಚ್ ಆಗುತ್ತೆ ಮ್ಯಾಮ್, ಮತ್ತೆ ಇಲ್ಲಾಂದರೆ ಮತ್ತೆ ಬಬಲ್ಸ್ ಥರ ಬರುತ್ತೆ ಮುಂದೆ. ಇದು ಸ್ವಲ್ಪ ಕರ್ವ್ ಇರೋದ್ರಿಂದ ನಂಗೊಂದು ತಲೆ ಕೆಟ್ಟೋಗಿದೆ. ಮಾಮೂಲಿ ಬಾಕ್ಸ್ ಥರ ಇದ್ರೆ ತಲೆ ಕೆಡ್ಸ್ಕೊತಿರ್ಲಿಲ್ಲ, ಇದು ಕರ್ವ್ ಇರೋದ್ರಿಂದ ಸ್ವಲ್ಪ ಮತ್ತೆ ಬಬಲ್ಸ್ ಥರ ಬರುತ್ತೆ. ಇದೇ ಥರ ಈ ಕವರೇ ಹಾಕೋಬೇಕು ಅಂದರೆ ಸರಿ ಅಂದ್ಬಿಟ್ಟು ಬ್ಲ್ಯಾಕ್ ಕಲರು ತೊಗೊಂಡೆ, ಬ್ಲ್ಯಾಕ್ ಕಲರ್ ಕವರ್ ಹಾಕ್ಕೊಂಡೆ. ಹಾಕೋಬಿಟ್ಟು ನಾನು ಇವಾಗ ಅವರು ಇದನ್ನ ಹಾಕ್ತಾಯಿದ್ರು ಮುಂದ್ಗಡೆ ಸ್ಕ್ರೀನ್ ಗಾರ್ಡ್ ಹಾಕ್ತಾರೆ, ಅದು ಹಾಕೋ ಸ್ವಲ್ಪ ಒಂದು ಐದು ನಿಮಿಷ ಲೇಟ್ ಆಗುತ್ತಲ್ವ. ನಾನು ನಿಂತ್ಕೊಬಿಟ್ಟು ಇಲ್ಲಿ ನೋಡಿದ್ರೆ ಪಾರಿವಾಳಗಳಂತೂ ಎಷ್ಟು ಚೆನ್ನಾಗಿ ತಿರುಗಾಡ್ತಾ ಇದ್ವು. ನಾನು ನೋಡ್ಬಿಟ್ಟು ನನಗೊಂಥರ ಖುಷಿ ಅನ್ನಿಸ್ತಾ ಇತ್ತು. ಸರಿ ಇವಾಗ ಅವರು ಹಾಕ್ಬಿಟ್ಟು ಸ್ಕ್ರೀನ್ ಗಾರ್ಡ್ ಹಾಕ್ಬಿಟ್ಟು ನೋಡ್ತಾಯಿದ್ರು, ಹಾಕ್ಬಿಟ್ಟು ಕೊಟ್ಟರು. ನಾನು ತೊಗೊಂಬಿಟ್ಟು ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಸಂಜೆನೇ ಆಗೋಯ್ತು, ಬರ್ಬೇಕಾದ್ರೆ ಹಂಗೇನೆ ನನಗೇನೇನು ಬೇಕು ಮತ್ತು ಇದು ಇದು ಐಲೈನರ್ ಇರಲಿಲ್ಲ. ಆಮೇಲೆ ಇದಕ್ಕೆ ಹೋಗಿದ್ದೆ ಮೆಡಿಕಲಿಗೆ ಹೋಗ್ಬಿಟ್ಟು ಅಲ್ಲಿ ವ್ಯಾಸದೆಣ್ಣೆ ಮತ್ತು ಮೂ ಆಮೇಲೆ ಇದು ಅಮೃತಾಂಜನ ಇರಲಿಲ್ಲ, ಅದಕ್ಕೆಲ್ಲ ತೊಗೊಂಬಿಟ್ಟು ಮನೆಗೆ ಬಂದೆ. ಬಂದಿದ ತಕ್ಷಣ ಏನು ನಮ್ಮ ಮನೆಯವರು ಬಂದರು. ಬಂದಿದ ತಕ್ಷಣ ಕಾಫಿ ಇಟ್ಕೊಡ್ತೀನಿ ರೀ ಅಂತಂದರೆ ಸರಿ ಇಟ್ಕೊಡು ಅಂತಂದರೆ ಹಾಲು ಕಾಯಿಸ್ಬಿಟ್ಟು ನಾನು ಹಾಲು ಕಾಯಿಸ್ಕೊಂಡಿದ್ದೀನಿ. ಶ್ವಾಸ ಯಾಕೋ ಸ್ವಲ್ಪ ತಲೆನೋವ್ತಿದೆ, ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿತೀನಿ. ಎಲ್ಲೋ ಅಪರೂಪಕ್ಕೆ ಒಂದೊಂದು ಸರಿ ಕುಡಿತೀನಿ ಅಷ್ಟೆ, ಜಾಸ್ತಿ ಏನು ಕುಡಿಯೋಕ್ಕೆ ಹೋಗಲ್ಲ ಯಾವಾಗಲೂ. ತಲೆ ನೋವ್ತಾ ಇದೆ.
ಯಾರ್ಯಾರಿಗೆ ಕಾಫಿ ಇಷ್ಟ, ಟೀ ಇಷ್ಟ ಹೇಳಿ? ನನಗೆ ಮಾತ್ರ ಅಪರೂಪಕ್ಕೆ ಹಾಲಂದರೆ ತುಂಬ ಇಷ್ಟ, ಹಾಲೇ ಕುಡಿತೀನಿ ಯಾವಾಗಲೂ. ಅಪರೂಪಕ್ಕೆ ಯಾವಾಗಾದರೆ ಕಾಫಿ ಟೀ ಕುಡಿತೀನಿ ಅಷ್ಟೇ. ಸ್ವಲ್ಪ ಶುಗರ್ ಕಮ್ಮಿ ಹಾಕ್ಕೊಂಡು, ಶುಗರೇ ಹಾಕ್ಕೊಳಲ್ಲ, ಬೆಲ್ಲ ಹಾಕ್ಕೊತೀನಿ. ಅದಕ್ಕೆ ಏನು ಮಾಡಿದ್ದೀನಿ ಗೊತ್ತಾ, ಬೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಜಜ್ಜಿಬಿಟ್ಟು ಹಿಂಗೆ ಇಟ್ಕೊಂಡಿದ್ದೀನಿ ಇದ್ರೊಳಗಡೆ, ಕಾಣ್ತಿದೆಯಾ? ಒಳಗೆ ಇಟ್ಕೊಂಡಿದ್ದೀನಿ. ಬೇಕಾದಾಗ ಹಾಕ್ಕೊಳೋದು, ಪುಡಿ ಮಾಡ್ಕೊಂಡು. ಅದು ಫುಲ್ಲು ಪುಡಿ ಮಾಡಿಬಿಟ್ರೆ ಇದಾದಂಗೆ ಆಗ್ಬಿಡುತ್ತೆ, ಒಂಥರ ಹಸಿ ಒಂಥರ ನೀರು ಬಿಟ್ಕೊಂಡಂಗೆ ಆಗುತ್ತೆ ಅಂತ ನಾನು ಇಷ್ಟೇ ಇಷ್ಟು ಹಾಕ್ಕೊತೀನಿ. ಪುಟಾಣಿ ಜಜ್ಕೊಂಡು ಹಾಕ್ಕೊತೀನಿ. ಅವಾಗೆಲ್ಲ ನಂದು ಒಂದು ಸ್ಟೋರಿ ಹೇಳಬೇಕು ಅಂದರೆ, ಅಜ್ಜಿ ಮನೆಗೆ ನಾವು ರಜದಲ್ಲೆಲ್ಲ ಅವಾಗ ಚಿಕ್ಕವರಿದ್ದಾಗ ಹೋಗ್ತಾಯಿದ್ವಾ. ಆವಾಗ ಅಜ್ಜಿ ಏನು ಮಾಡ್ತಾಯಿತ್ತು ಅಂದರೆ, ನಮ್ಮ ಅಮ್ಮರಮ್ಮ, ನಾವು ತೋಟದ ಹತ್ರ ಇರ್ತಿದ್ದಲ್ವ ನಾವು, ಇವಾಗ ನಾವಿದ್ದೀವಲ್ಲ ತೋಟದ ಹತ್ರ, ಅದೇ ಥರನೇ ಅಜ್ಜಿನೂ ಇದ್ದಿದ್ದು. ಅಜ್ಜಿಗೂ ಆರು ಜನ ಮಕ್ಕಳು. ಅದ್ರಲ್ಲಿ ನಮ್ಮಮ್ಮ ಐದನೇದು ಅನಿಸುತ್ತೆ. ಹ್ಞೂ, ನಮ್ಮಮ್ಮ ಐದನೇದು. ಹಾಲು ಉಕ್ತಾ ಇದೆ, ಒಂದು ನಿಮಿಷ. ನಮ್ಮಮ್ಮ ಐದನೇದಲ್ವ. ಆ ಅಜ್ಜಿ ಏನು ಮಾಡ್ತಾಯಿತ್ತು, ನಾವು ಸ್ಕೂಲ್ ಟೈಮಲ್ಲಿ ರಜೆ ಟೈಮಲ್ಲಿ ಬರ್ತಾಯಿದ್ವಿ. ಆವಾಗ ಚೆನ್ನಾಗಿ ಹಸಿನಾಲಲ್ವ, ಹಸಿನಾಲು ಕಾಯಿಸ್ಬಿಟ್ಟು ಹಸಿನಾಲು ಕಾಯಿಸ್ಬಿಟ್ಟು ಒಲೇಲಿ ಫುಲ್ಲು ಕೆಂಪು ಕಾಯಿಸ್ಕೊಳೋದು. ಅವಾಗ ಕೆಂಪು ಕಾಯಿಸ್ಕೊಂಬಿಟ್ಟು ಹಾಂ ತಂದಿಕ್ತೆ ಇಲ್ಲಿಗೆ ಒಳಗೆ ಕೈ ಕಾಲು ತೊಕ್ಕ ಕೈ ಕಾಲು ತೊಗೊಬಿಟ್ಟು ಹೋಗು ಆಟಾಡೋಕ್ಕೆ. ಹ್ಞೂ ಸರಿ ಹೋಗು. ಆಮೇಲೆ ಕೆಂಪು ಕಾಯ್ದಿರ್ತಿತ್ತಲ್ಲ, ಆವಾಗ ನಾವೇನು ಮಾಡ್ತಿದ್ವಿ, ಅಜ್ಜಿ ಬಂದಿದ ತಕ್ಷಣ ಹಾಲು ಕಾಯ್ದಿದ್ದೇವೆ ಇದು ಒಲೇಲಿ ಅಂದ್ಬಿಟ್ಟು ಕೆಂಪಗೆ ಹಾಲು ಕಾಯ್ದಾಗ ಈ ಥರ ಲೋಟದಲ್ಲಿ ದೊಡ್ಡ ದೊಡ್ಡ ಲೋಟದಲ್ಲಿ ಹಾಕ್ಬಿಟ್ಟು ಅದಕ್ಕೆ ಬೆಲ್ಲ ಜಜ್ಜಿ ಹಾಕ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಕೊಡ್ತಾಯಿತ್ತು. ಏನು ಚೆನ್ನಾಗಿರ್ತಿತ್ತು ಗೊತ್ತಾ ಹಸಿನ ಹಾಲು ಅಂದರೆ, ಫುಲ್ಲು ಒಂಥರ ಅದು ಸಕ್ಕರೆ ಹಾಕೋದೇ ಬೇಡ, ಅಷ್ಟು ಸ್ವೀಟಾಗಿರ್ತಾಯಿತ್ತು. ಇವಾಗೆಲ್ಲ ಪ್ಯಾಕೆಟಲ್ಲಿ, ಅದು ಪ್ಯಾಕೆಟಲ್ಲಿ ಎಲ್ಲ ಮಿಕ್ಸು ನೋಡಿ. ಒಂದ್ಸಲ ಗ್ರೀನ್ ಪ್ಯಾಕೆಟ್ ತರ್ತೀನಿ, ಇಲ್ಲ ಅಂದರೆ ಒಂದ್ಸಲ ಆರೆಂಜ್ ಆರೆಂಜ್ ಪ್ಯಾಕೆಟ್ ತಗೊಬರ್ತೀನಿ. ಇವತ್ತು ಇರಲಿಲ್ಲ ಅಂದ್ಬಿಟ್ಟು ಗ್ರೀನ್ ತಗೋ ಇದು ಆರೆಂಜ್ ತಗೊಬಂದೆ. ಗ್ರೀನೇ ಜಾಸ್ತಿ ತಗೋದು, ಯಾಕಂದರೆ ಗ್ರೀನ್ ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಅಷ್ಟೇ. ನೋಡಿ ಕಾಫಿ, ಆಹಾ, ನನಗೆ ವಾಸನೆ ಅಂದರೆ ಇಷ್ಟ, ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ. ಆದರೆ ಕುಡಿದ್ಬಿಟ್ರೆ ಫುಲ್ಲು ನನಗೆ ಹೊಟ್ಟೆಲ್ಲ ಗುಡು ಗುಡು ಅನ್ನಂಗೆ ಬರುತ್ತೆ. ಕಾಫಿ ಅಂದರೆ ಮೊದಲೇ ಆಗಲ್ಲ, ಟೀ ಒಂದು ಪಕ್ಷ ಕುಡಿದ್ಬಿಡ್ತೀನಿ, ಏನಾಗಲ್ಲ. ಕಾಫಿ ಅವಾಗೆಲ್ಲ ಬ್ರೂ ಎಲ್ಲ ಇಲ್ಲ, ಸುಮ್ಮನೆ ಮಾಮೂಲಿ ಕಾಫಿ ಪೌಡ್ರ್ ಹಾಕ್ಕೊಂಡು ಸೋಸ್ಕೊಂಡು ಕುಡಿಯೋದಲ್ವ, ಅದು ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಕುತ್ಕೊಂಡು ಕಾಫಿ ಕುಡಿದ್ಬಿಡ್ತೀನಿ. ನನಗಂತೂ ಬಿಸಿ ಬಿಸಿ ಇರಬೇಕು, ಫುಲ್ಲು ಸುಡ್ತಾ ಇರಬೇಕು, ಆವಾಗ ಈ ಥರ ಕುಡಿಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆದರೆ ಲೈಕ್ ಮಾಡಿ. ನಾನು ಯಾರೇ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thank you, bye.